ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ ಹಾಗೂ ನಿಗಮ ಮಂಡಳಿಯ ನೌಕರರೇ, ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಬಳದ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಒಂದು ಸುತ್ತೋಲೆ, ಈ ಸುತ್ತೋಲೆ ವಿಚಾರದಲ್ಲಿ ಮಾಹಿತಿಯನ್ನು ನೀಡೋಣ ಅಂತ ಬಂದಿದ್ದೀನಿ. ಸರ್ಕಾರಿ ನೌಕರರೇ ಎಚ್ಚರ ಎಚ್ಚರ! ಈಗಲೇ ನೀವು ಎಚ್ಚೆತ್ತುಕೊಳ್ಳದಿದ್ದರೆ ನಿಮ್ಮ ಸಂಬಳ ಸಿಗದೇ ಹೋಗ್ಬೋದು. ಸಂಬಳದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದು ಮಹತ್ವದ ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆಯಲ್ಲಿ ಇರುವಂಥ ಅಂಶಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukara Mitra YouTube channel. ಸ್ನೇಹಿತರೆ, ರಾಜ್ಯ ಸರ್ಕಾರ ನೌಕರರ ಸಂಬಳದ ವಿಚಾರದಲ್ಲಿ ಒಂದು ಮಹತ್ವದ ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆಯಲ್ಲಿ ಯಾವೆಲ್ಲ ಅಂಶಗಳಿದೆ, ಎಚ್ಚರಿಕೆ ಏನು ವಹಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿದೆ ವಿವರವಾದ ಮಾಹಿತಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿ ಹಾಗೂ ಎಚ್ಚರಿಕೆಯ ಮಾಹಿತಿಯನ್ನು ರಾಜ್ಯ ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ನಿರ್ದೇಶನಾಲಯ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ಬೆಂಗಳೂರು ಅವರೊಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸುತ್ತೋಲೆಯನ್ನು ಹೊರಡಿಸಿದ್ದು. ಕರ್ನಾಟಕ ಕಡ್ಡಾಯ ಜೀವ ವಿಮಾ ನಿಯಮ ಎಂಟರಂತೆ ಕನಿಷ್ಠ ಮಾಸಿಕ ವಿಮಾ ಕಂತುಗಳನ್ನು ಪಾಲನೆ ಹಾಗೂ ಪರಿಶೀಲನೆ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಾವಳಿಗಳ ಪ್ರಕಾರ, ಅಂದರೆ ಸೆವೆಂತ್ ಪೇ ಕಮಿಷನ್ನು ಜಾರಿಯಾದ್ರ ಮೇಲೆ ಕರ್ನ ಕೆ ಸಿ ಎಸ್ ಆರ್ ನಿಯಮದಲ್ಲಿ ಬದಲಾವಣೆಯನ್ನು ಮಾಡಿ ಪ್ರತಿ ತಿಂಗಳು ಸರ್ಕಾರಿ ನೌಕರರು ಸಂಬಳವನ್ನು ಪಡ್ಕೊಳ್ತಾರೆ. ಪ್ರತಿಯೊಬ್ಬ ಸರ್ಕಾರಿ ನೌಕರ ಹೊಂದಿರುವಂಥ ಹುದ್ದೆಗೆ ಅವರಿಗೆ ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಿರ್ತಾರೆ. ವೇತನ ಶ್ರೇಣಿ ಪ್ರಕಾರ ವಿಮಾ ಇಲಾಖೆ ಕಡ್ಡಾಯ ಜೀವ ವಿಮಾ ಅನ್ನು ಮಾಡಿಸ್ಬೇಕು ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಕಡ್ಡಾಯ ಜೀವ ವಿಮೆ ನಿಯಮ ಎಂಟರ ಅಡಿಯಲ್ಲಿ ಅಗತ್ಯ ತಿದ್ದುಪಡಿ ತರುವಂತೆ ಪ್ರತಿಯೊಬ್ಬ ಅರ್ಹ ಸರ್ಕಾರಿ ನೌಕರರು ಅವರು ಹೊಂದಿರುವಂತಹ ಹುದ್ದೆ, ಯಾರ್ಯಾರು ಸರ್ಕಾರಿ ನೌಕರರಿದ್ದರೆ ಅವರು ಇರುವಂಥ ರ್ಯಾಂಕಿಗೆ ಸಮನಾಗಿ ಅವ್ರು ಏನು ಸ್ಯಾಲ್ರಿಯನ್ನು ಪಡ್ಕೊಳ್ತಾ ಇದ್ದಾರೆ, ಬೇಸಿಕ್ ಸ್ಯಾಲ್ರಿಯನ್ನು ಪಡ್ಕೊತಿದ್ದಾರೆ, ಅದರಲ್ಲಿ six point two five percent ಕನಿಷ್ಠ ಮಾಸಿಕ ವಿಮೆಯನ್ನು ಕಡ್ಡಾಯವಾಗಿ ಹೊಂದಿರತಕ್ಕದ್ದು ಅಂತ ಹೇಳಿ ಈಗಾಗಲೇ ನಿಯಮವನ್ನು ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಪರಿಶೀಲನೆ ಮಾಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೆರಡು ಸಾವಿರದ ಇನ್ನೂರ ಐವತ್ತಾರು ನೌಕರರು ಕನಿಷ್ಠ ಮಾಸಿಕ ವಿಮಾ ಕಂತುಗಳನ್ನು ಹೊಂದಿಲ್ಲ ಇರೋದು ಗಮನಕ್ಕೆ ಬಂದಿದೆ. ಕಡ್ಡಾಯ ಜೀವ ವಿಮೆ ನಿಯಮವನ್ನು ಸಮರ್ಪಕವಾಗಿ ನಿರ್ವಹಿಸಲು ಇಲಾಖೆಯ ಎಲ್ಲ ಉಪನಿರ್ದೇಶಕರುಗಳಿಗೆ ಹಾಗೂ ಜಿಲ್ಲೆಯ ವಿಮಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಬರುವಂತಹ ವೇತನ ಬಟವಾಡೆ ಅಧಿಕಾರಿ ಡಿ ಡಿ ಒಗಳಿಗೆ ಹಾಗೂ ಖಜಾನೆ ಅಧಿಕಾರಿಗಳಲ್ಲಿ ಸಮನ್ವಯತೆಯನ್ನು ಸಾಧಿಸಿ ಅವರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ನೌಕರರ ಮಾಸಿಕ ಕಂತುಗಳನ್ನು, ವಿಮಾ ಕಂತುಗಳನ್ನು ಆಗಿಂದಾಗೆ ಪರಿಶೀಲನೆ ಮಾಡಬೇಕು, ಚೆಕ್ ಮಾಡಬೇಕು. ಕನಿಷ್ಠ ದರಕ್ಕಿಂತ ಕಡಿಮೆ ದರದಲ್ಲಿ ವಿಮೆ ಮಾಡಿಸಿದರೆ ಅವರ ವೇತನ ಶ್ರೇಣಿಗೆ ನಿಗದಿಪಡಿಸಿರುವಂತೆ ಕಡಿಮೆ ವಿಮೆ ಮಾಡಿಸಿದಲ್ಲಿ ಕನಿಷ್ಠ ಮಾಸಿಕ ಮೊಬಲವನ್ನು ಅನುಸಾರವಾಗಿ ವ್ಯತ್ಯಾಸಗಳು ಕಂಡುಬಂದರೆ ಹೆಚ್ಚಿನ ವಿಮೆ ಮಾಡಿಸುವಂತೆ ಅವರನ್ನು ಕಡ್ಡಾಯವಾಗಿ ಪ್ರಸ್ತಾವನೆಯನ್ನು ಪಡೆದು ನಿಯಮಾನುಸಾರ ಕಾರ್ಯಗತಗೊಳಿಸಬೇಕು, ಇದು ಕಡ್ಡಾಯ ಅಂತ ಹೇಳಿ ಸೂಚಿಸಲಾಗಿದೆ. ಮುಂದುವರೆದು ಕನಿಷ್ಠ ವಿಮಾ ಕಂತುಗಳನ್ನು ಹೊಂದಿಲ್ಲದ ನೌಕರರ ಜಿಲ್ಲಾವಾರು ಹಾಗೂ ಇಲಾಖಾವಾರು ಮಾಹಿತಿಯನ್ನು ಪಟ್ಟಿಯನ್ನು ತಮ್ಮ ಮಾಹಿತಿಗಾಗಿ ನಿವೇದಿಸಿಕೊಂಡಿದೆ. ಮುಂದಿನ ಕ್ರಮಕ್ಕೆ ಲಗತ್ತಿಸಿದೆ. ಹಾಗಾಗಿ ಇದನ್ನು ಮಾಡಿ ಅಂತ ಹೇಳಿ ಬಿ ಶೋಭಾ ನಿರ್ದೇಶಕರು ವಿಮಾ ಇಲಾಖೆಯವರು ಎಲ್ಲ ಜಿಲ್ಲಾ ವಿಮಾಧಿಕಾರಿಗಳಿಗೆ ಹಾಗೂ ಕೆ ಜೆ ಡಿ ವೆಬ್ಸೈಟ್ನಲ್ಲಿ ಇದನ್ನು ಪ್ರಕಟ ಮಾಡಿದ್ದಾರೆ. ನಾವು ಕಡ್ಡಾಯ ವಿಮೆಯನ್ನು ಪಾವತಿ ಮಾಡ್ದೇ ಇದ್ದರೆ ಕನಿಷ್ಠ ನಮ್ಮ salary ಒಳಗೆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟನ್ನು ನಾವು ಜಾರಿ ಮಾಡದೇ ಇದ್ದರೆ ಏನಾಗತ್ತೆ, ಮುಂದೆ ನಮಗೆ ತುಂಬ ತೊಂದರೆ ಆಗತ್ತೆ, ನಮ್ಮ ಸ್ಯಾಲ್ರಿಗಳು ನಿಂತು ಹೋಗುವಂಥ ಚಾನ್ಸಸ್ ಇರುತ್ತೆ. ಪ್ರತಿ ತಿಂಗಳು ಪಡೆಯುತ್ತಿರುವಂಥ ಸಂಬಳದಲ್ಲಿ ಇದು ವ್ಯತ್ಯಾಸ ಆಗಿ ಸಂಬಳ ನಿಂತೋದ್ರೆ ನಮ್ಮ ಕುಟುಂಬ ನಿರ್ವಹಣೆ ಕಷ್ಟ ಆಗತ್ತೆ. ಆದರೆ ದಯವಿಟ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಬಗ್ಗೆ ಗಮನಹರಿಸಿ, ನೀವು ಏನು ಬೇಸಿಕ್ ಪಡಿತಾ ಇದ್ದೀರಿ ಅದರಲ್ಲಿ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟನ್ನು ಕಡ್ಡಾಯ ವಿಮೆಯನ್ನು ಪಾವತಿ ಮಾಡಿ. ಎಷ್ಟು ಹಣ ಇದ್ದರೂ ಅದು ಖರ್ಚಾಗಿ ಹೋಗುತ್ತೆ. ಉಳಿತಾಯ ಮಾಡ್ಕೊಂಡ್ರೆ ಮುಂದಿನ ಜೀವನಕ್ಕೆ ಒಳ್ಳೆಯದಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ನಿರ್ಲಕ್ಷ್ಯ ಮಾಡ್ದೇ ಯಾರ್ಯಾರ್ದು ಕಡಿಮೆ ವಿಮೆ ಇದೆ ಅವರು ವಿಮೆ ಮಾಡಿಸೋ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿ. ಮೊದಲಿಕ್ಕಿಂತ ಈಸಿ ಆಗಿದೆ ಈಗ. ಮೊದಲಾದರೂ ಒಂದು ಪ್ರಸ್ತಾವನೆ ರೆಡಿ ಮಾಡಿ ಅದನ್ನು ನಿಮ್ಮ ಡಿ ಡಿ ಒ ಅವರಿಗೆ ಕೊಟ್ಟು, ಆ ಡಿ ಡಿ ಒ ಅವರು ಪ್ರಸ್ತಾವನೆಯನ್ನು ಅಂಗೀಕರಿಸಿ ಅದನ್ನು ಕೆ ಜೆ ಡಿ ಆಫೀಸಿಗೆ ಹೋಗಿ ಕೆ ಜೆ ಡಿ ಆಫೀಸಿಂದ ಅದು ಅಪ್ರೂವಲ್ ಆಗಿ ಬರೋದು ತುಂಬ ಲಾಂಗ್ ಪ್ರೋಸೆಸ್ ಆಗ್ತಾಯಿತ್ತು. ಆದರೆ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ವಿಮೆಯನ್ನು ಆನ್ಲೈನ್ ಮಾಡಿರೋದ್ರಿಂದ ನಿಮ್ಮ ಕೆ ಜೆ ಡಿ ಪ್ರಸ್ತಾವನೆಗಳಿರ್ಬೋದು, ಕೆ ಜೆ ಡಿ ಲೋನ್ ಇರ್ಬೋದು, ಕೆ ಜೆ ಡಿ ವಿಡ್ರಾಗಳು ಪ್ರತಿಯೊಬ್ಬೊಂದು ಕೂಡ ಆನ್ಲೈನ್ನಲ್ಲೇ ನಿಮ್ಮ ಮೊಬೈಲ್ ನಂಬರ್ನಿಂದಲೇ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಮಾಡಿ. ಈ ಬಗ್ಗೆ ಸರ್ಕಾರ ಸುತ್ತೋಲೆಯಲ್ಲಿ ತಿಳಿಸಿದೆ. ಅದು ಯಾವ್ಯಾವ ಇಲಾಖೆಯಲ್ಲಿ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ನೌಕರರು ಕನಿಷ್ಠ ವಿಮಾ ಕಂತುಗಳನ್ನು ಹೊಂದಿಲ್ಲ ಅಂತ ಹೇಳಿ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಎರಡು ಸಾವಿರದ ಮುನ್ನೂರ ಅರವತ್ತೆರಡು, ಬಳ್ಳಾರಿಯಲ್ಲಿ ಮೂರು ಸಾವಿರದ ನಾನ್ನೂರ ಹನ್ನೆರಡು, ಬೆಳಗಾವಿಯಲ್ಲಿ ಆರು ಸಾವಿರದ ಇನ್ನೂರ ಇಪ್ಪತ್ತೆರಡು, ಬೆಂಗಳೂರು ರೂರಲಲ್ಲಿ ಎಂಟುನೂರ ಇಪ್ಪತ್ತೇಳು, ಬೆಂಗಳೂರು ಅರ್ಬನ್ನಲ್ಲಿ ಹದಿಮೂರು ಸಾವಿರ, ಬೀದರಲ್ಲಿ ಮೂರು ಸಾವಿರ, ಚಾಮರಾಜನಗರದಲ್ಲಿ ಒಂದು ಸಾವಿರದ ಆರುನೂರು, ಚಿಕ್ಕಬಳ್ಳಾಪುರದಲ್ಲಿ ಸಾವಿರದ ನಾನ್ನೂರ ಆರು, ಚಿಕ್ಕಮಗಳೂರಲ್ಲಿ ಸಾವಿರದ ಐನೂರ ನಲವತ್ತು, ಚಿತ್ರದುರ್ಗದಲ್ಲಿ ಎರಡು ಸಾವಿರದ ನಾನ್ನೂರ ಐವತ್ತೆರಡು, ದಕ್ಷಿಣ ಕನ್ನಡದಲ್ಲಿ ಒಂದು ಸಾವಿರದ ಐನೂರ ನಲವತ್ತೆರಡು, ದಾವಣಗೆರೆಯಲ್ಲಿ ಸಾವಿರದ ಒಂಬೈನೂರ ಹನ್ನೊಂದು, ಧಾರವಾಡದಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಗದಗ್ನಲ್ಲಿ ಸಾವಿರದ ನೂರ ನಲವತ್ತಾರು, ಹಾಸನದಲ್ಲಿ ಎರಡು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು, ಹಾವೇರಿಯಲ್ಲಿ ಎರಡು ಸಾವಿರದ ನಾನ್ನೂರ ಅರವತ್ತೆರಡು, ಕಲಬುರಗಿಯಲ್ಲಿ ನಾಲ್ಕು ಸಾವಿರದ ಇಪ್ಪತ್ತು, ಕೊಡಗಿನಲ್ಲಿ ಏಳ್ನೂರ ಇಪ್ ಎಪ್ಪತ್ತೆರಡು, ಕೋಲಾರದಲ್ಲಿ ಎರಡು ಸಾವಿರದ ನಲವತ್ತೆರಡು, ಕೊಪ್ಪಳದಲ್ಲಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು, ಮಂಡ್ಯದಲ್ಲಿ ಸಾವಿರದ ಎಂಬತ್ತೇಳು, ಮೈಸೂರಿನಲ್ಲಿ ಮೂರು ಸಾವಿರದ ಇನ್ನೂರು, ರಾಯಚೂರಿನಲ್ಲಿ ಎರಡು ಸಾವಿರದ ನಾನ್ನೂರ ತೊಂಬತ್ತೇಳು, ರಾಮನಗರದಲ್ಲಿ ಸಾವಿರದ ಇನ್ನೂರ ಎಂಬತ್ತೆರಡು, ಶಿವಮೊಗ್ಗದಲ್ಲಿ ಎರಡು ಸಾವಿರದ ಆರುನೂರ ಎಪ್ಪತ್ತ್ನಾಲ್ಕು, ತುಮಕೂರಿನಲ್ಲಿ ಮೂರು ಸಾವಿರದ ಒಂಬೈನೂರ ಹದಿಮೂರು ಜನ, ಉಡುಪಿಯಲ್ಲಿ ನಾನ್ನೂರ ಎಂಬತ್ತೊಂದು ಜನ, ದಕ್ಷಿಣ ಉತ್ತರ ಕನ್ನಡದಲ್ಲಿ ಸಾವಿರದ ನಾನ್ನೂರ ಎಂಬತ್ತೊಂದು ಜನ, ವಿಜಯಪುರದಲ್ಲಿ ಸಾ ನಾಲ್ಕು ಸಾವಿರದ ನೂರ ತೊಂಬತ್ತೆರಡು ಜನ, ಯಾದಗಿರಿಯಲ್ಲಿ ಸಾವಿರದ ಏಳ್ನೂರ ಮೂರು ಜನ. ಟೋಟಲ್ಲು ಎಂಬತ್ತೆರಡು ಸಾವಿರದ ಇನ್ನೂರ ಐವತ್ತಾರು ಜನ ಕಡ್ಡಾಯ ವಿಮೆ ಮಾಡಿಸಿಲ್ಲ, ಅಂದರೆ ಕಡಿಮೆ ಪ್ರಮಾಣದಲ್ಲಿದೆ. ಇವರೆಲ್ಲರೂ ಗಮನ ಹರಿಸಿ ನಿಮ್ಮ ಕಡ್ಡಾಯ ವಿಮೆಯನ್ನು ಮಾಡಿಸ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಇಲಾಖಾವಾರು ಕೂಡ ಪಟ್ಟಿಯನ್ನು ಕೊಟ್ಟಿದೆ. ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು ಇಪ್ಪತ್ತೊಂದು ಜನ, ಅಡ್ವೊಕೇಟ್ ಜನರಲ್ ಆಫ್ ಕರ್ನಾಟಕ ಎಂಟು ಜನ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು, ಸೆಂಟ್ರಲ್ ಮ್ಯಾನುಫ್ಯಾಕ್ಚರ್ ಆರ್ಗನೈಸೇಷನಲ್ಲಿ ಏಳು ಜನ, ಹೀಗೆ ಪ್ರತಿಯೊಂದು ಇಲಾಖೆಗಳಲ್ಲಿ ಕೊಟ್ಟಿದೆ. ಚೀಫ್ ಎಲೆಕ್ಟ್ರಿಕಲ್ ಆಫೀಸ್ ಕರ್ನಾಟಕ ಮುನ್ನೂರು ಜನ. ಅದ್ರ ಜೊತೆಯಲ್ಲಿ Department of Painting Sanitary and ಪಬ್ಲಿಕೇಶನ್ನಲ್ಲಿ ಐವತ್ನಾಲ್ಕು ಜನ, ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ನಲ್ಲಿ ಇಪ್ಪತ್ತಾರು ಸಾವಿರ ಜನ. ಅದೇ ರೀತಿ ಎಲ್ಲ ಇಲಾಖೆಗಳ ಬಗ್ಗೆ ಕೊಟ್ಟು ಕೊಟ್ಟಿದ್ದಾರೆ. ದಯವಿಟ್ಟು ನಿರ್ಲಕ್ಷ್ಯ ಮಾಡ್ದೇ ನಿಮ್ಮ ವಿಮಾ ಖಾತೆಯನ್ನು ವಿಮಾ ಖಾತೆಯಲ್ಲಿ ಕನಿಷ್ಠ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ಕನಿಷ್ಠ ವಿಮೆಯನ್ನು ಪಾವತಿ.